Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ಸಂಡೇ, ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಹೊರಗಡೆ ಹೋಗಿದ್ದಾರೆ, ಅವರಿಗೆ ಟೀ ಮಾಡ್ಕೊಂಡು ಹೋಗಿ ಕೊಡಬೇಕು. ಅದ್ರ ಜೊತೆಗೆ ಇವತ್ತು Sunday speshal thandoori chicken ಮಾಡ್ತಾ ಇದ್ದೀನಿ. ಇದ್ರದ್ದು ರೆಸಿಪಿ ಬೇರೆ ವ್ಲಾಗಲ್ಲಿ ಹಾಕಿರ್ತೀನಿ, ಫ್ರೀ ಇದ್ದರೆ ನೋಡ್ಕೊಂಬನ್ನಿ. ರೆಸಿಪಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನು ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಇದು ಸಪ್ರೇಟ್ ಒಂದು ವ್ಲಾಗೇ ಮಾಡ್ತೀನಿ. ಇದ್ರದ್ದು ರೆಸಿಪಿನ ನಾನು ಸಪ್ರೇಟ್ ವಿಡಿಯೋ ಮಾಡಿ ವ್ಲಾಗ್ ಮಾಡಿ ಹಾಕ್ತೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ತುಂಬ ಸಬ್ಸ್ಕ್ರೈಬರ್ಸ್ ತುಂಬ ಕಡಿಮೆ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇವಾಗ ಟೀ ಮಾಡಿ ತಗೊಂಡೋಗಿ ನಮ್ಮ ಮನೆಯವರಿಗೆ ಕೊಟ್ಬಿಟ್ಟು ಬರಬೇಕು. ನಾನು ಟೀ ಕುಡಿಬೇಕು. ಸೊ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಟೀ ಕುಡ್ಕೊಂಡು ಬಂದು.
ಹೊರಗಡೆ ನಮ್ಮ ಡ್ರೈವರ್ ಅಣ್ಣಾರಿಬ್ಬರು ಬಂದಿದ್ದರು, ಅವ್ರಿಗೂ ಸೇರಿಸಿನೇ ಟೀ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅವರು ಟೀ ಕುಡಿತಾರೆ. ಇನ್ನು ಟೀ ಎಲ್ಲ ಕುಡ್ಕೊಂಡು ಬಂದು ಇನ್ನು ರಾತ್ರಿ ಊಟಕ್ಕೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಸ್ವಲ್ಪ ಚಪಾತಿ ಮತ್ತು ಚಿಕನ್ ಫ್ರೈ ಮಾಡೋಣ ಅಂತನ ಅಂತ ಅಂದರೆ ತಂದೂರಿ ಕೋಳಿ ತೊಗೊಂಬಂದಿದ್ವಲ್ಲ, ಅದು ಸ್ಕಿನ್ನು ಹಂಗೆ ಹಾಕ್ಬಿಟ್ಟಿರು. ಅದನ್ನು ನಾನೇ ಸ್ಕಿನ್ನೆಲ್ಲ ತೆಕ್ಕೊಂಡಿದ್ದೆ. ಆ ಸ್ಕಿನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಚಪಾತಿ ಮಾಡ್ಕೊಳ್ಳೋಣ ಅದಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ರೆಸಿಪಿನ ನಾನು ಯೂಟ್ಯೂಬಲ್ಲಿ ನೋಡಿದ್ದೆ. ನಾನು ಯಾವತ್ತೂ ಸ್ಕಿನ್ ಫ್ರೈ ಎಲ್ಲ ಮಾಡಿರಲಿಲ್ಲ, ಯೂಟ್ಯೂಬಲ್ಲಿ ನೋಡಿದ್ದೆ. ಹಂಗೆ ಒಂದು ಸಲ ನೋಡೋಣ, ಟ್ರೈ ಮಾಡೋಣ, ಟೇಸ್ಟ್ ಹೆಂಗೆ ಬರುತ್ತೆ ಏನು ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಚಪಾತಿಗೆ ಎಲ್ಲ ಚೆನ್ನಾಗಿರುತ್ತೆ. ಬಟ್ ನಾನು ಅವತ್ತು ಹೇಳಬೇಕು ಅಂತಂದರೆ ಊಟನೇ ಮಾಡಲಿಲ್ಲ. ತಂದೂರಿ ಚಿಕನ್ ಜಾಸ್ತಿ ಮಾಡಿಬಿಟ್ಟಿದ್ನಲ್ಲ, ಒಂದು ಪೂರ್ತಿ ಕೋಳಿ ಮಾಡಿದ್ನಲ್ಲ, ಅದರಿಂದ ಬರೀ ಅದನ್ನೇ ತಿಂದ್ಕೊಂಡು ಸುಮ್ಮನಾದೆ. ಚಿಕನ್ ಸ್ಕಿನ್ ಫ್ರೈಗೆ ಫಸ್ಟು ಈರುಳ್ಳಿನ ರೋಸ್ಟ್ ಮಾಡ್ಕೊಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದು ನೀಟಾಗಿ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಿರಬೇಕು. ಅದಾದಮೇಲೆ ರುಬ್ಬಿರೋ ಅಂಥ ಮಸಾಲೆ ಹಾಕ್ಕೊಬೇಕು. ರುಬ್ಬಿರೋ ಮಸಾಲೆಯಲ್ಲಿ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ, ಕೊತ್ತಂಬರಿ ಮತ್ತು ಚಕ್ಕೆ ಲವಂಗ ಇಷ್ಟು ಹಾಕ್ಕೊಂಡು ರುಬ್ಕೊಂಡಿದ್ದೆ. ಅದು ಅದಾದಮೇಲೆ ಸ್ವಲ್ಪ ಸ್ಕಿನ್ನು ಮತ್ತು ಅದ್ರ ಜೊತೆಗೆ ಕಾಲು ಮತ್ತು ಕತ್ತನ್ನು ಸಪ್ರೇಟ್ ಮಾಡಿದ್ದೆ ನಾನು. ಇದಕ್ಕೆ ತಂದೂರಿಗೆ ಅದೇನು ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಅವೆರಡೂ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅದ್ರ ಜೊತೆಗೆ ಅಡುಗೆ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇದನ್ನು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಅದು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು.
ಅದಾದಮೇಲೆ ಸ್ವಲ್ಪ ಟೊಮೊಟೊನ ಹಂಗೆ ರುಬ್ಬೋದು ಬೇಡ, ಮತ್ತು ಹಚ್ಬಿಟ್ಟು ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಗೊಜ್ಜು ಥರ ಮಾಡ್ತಾಯಿದ್ನಲ್ಲ, ಅದರಿಂದ ಹಚ್ಬಿಟ್ಟು ಹಾಕೋಣ ಅಂತೇಳಿ ಹಚ್ತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ನೀಟಾಗಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಆ ಸ್ಕಿನ್ನು ಏನು ಬೇಗ ಬೇಯುತ್ತಲ್ಲ, ಅದರಿಂದ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಎಲ್ಲ ನೀಟಾಗಿ ಬೆಂದಿರುತ್ತೆ. ಅದ್ರ ಜೊತೆಗೆ ಇವಾಗ ಕಟ್ ಮಾಡಿರೋ ಅಂಥ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಅದ್ರ ಜೊತೆ ಎಲ್ಲ ಸ್ವಲ್ಪ ಟೊಮೊಟೊ ಎಲ್ಲ ಸ್ಮ್ಯಾಶ್ ಆಗೋ ಥರ ಬೇಯಬೇಕು. ಅದರಿಂದ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಎಲ್ಲ ನೀಟಾಗಿ ಬೆಂದಿರುತ್ತೆ. ಇದನ್ನು ನೀಟಾಗೆಲ್ಲ ಸ್ಮ್ಯಾಶ್ ಮಾಡಿಕೊಂಡು ಇದರಲ್ಲೇ ಸೌಟಲ್ಲೇ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿನೀರೇ ಹಾಕ್ಕೊತಾ ಇದ್ದೀನಿ. ಮುಂಚೆನೇ ನಾನು ಕುಡಿಯೋದಕ್ಕೆ ಕಾಯಿಸ್ಕೊಂಡಿದ್ದೆ, ಅದೇ ನೀರನ್ನೇ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದೆರಡು ಸ್ಪೂನು ಮನೇಲಿ ಮಾಡಿರೋಂಥ ಮಸಾಲೆ ಇದ್ದರೆ ಮಸಾಲೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಅಂಗಡಿ ಮಸಾಲೆ ಚಿಕನ್ ಮಸಾಲ ಸಿಕ್ಕೇ ಸಿಗುತ್ತೆ, ಫ್ರೈ ಮಸಾಲೆಗಳೆಲ್ಲನ ಅದನ್ನಾದರೂ ಬಳಸ್ಕೋಬೋದು. ನಾನು ಅದನ್ನು ಇನ್ನೊಂದು ಕಡೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಇದೊಂದನ್ನೇ ಮಾಡೋದು ಬೇಡ, ಇದ್ರ ಜೊತೆಗೆ ತಂದೂರಿನೂ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ತಂದೂರಿ ಇದನ್ನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ನೋ ಒಂದು ನೋಡ್ಕೊಂಡು ಬನ್ನಿ. ಆಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಇದ್ರದ್ದು ರೆಸಿಪಿ ಎಲ್ಲ ನೀಟಾಗೆ, ಅಲ್ಲೇ ನೀಟಾಗೆಲ್ಲ ಗೊತ್ತಾಗುತ್ತೆ ನಿಮಗೆ ಇದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಏನು ಅಂತನ. ವಿಡಿಯೋ ನೀವು ಫ್ರೀ ಇದ್ದರೆ ನೋಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮನೇಲಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಒಂದು ಕಡೆ ತಂದೂರಿಗೆ ಇಟ್ಟಿದ್ದೆ, ಇನ್ನೊಂದು ಕಡೆ ಚಿಕನ್ನು ಸ್ಕಿನ್ ಫ್ರೈಗೆ ಇಟ್ಟಿದ್ನಲ್ಲ ಅದನ್ನು ರೆಡಿ ಆಗಿತ್ತು. ಇನ್ನೊಂದು ಸೈಡು ಅದು ಸ್ವಲ್ಪ ಒಂದು ನೈಂಟಿ ಪರ್ಸೆಂಟು ಅದರಲ್ಲಿ ಬೇಯಿಸ್ಕೊಂಡು ಇನ್ನೊಂದು ಟೆನ್ ಪರ್ಸೆಂಟಷ್ಟು ಸ್ವಲ್ಪ ಇದ್ರ ಮೇಲೆ ರೋಸ್ಟ್ ಮಾಡ್ಕೊಬೇಕು. ಅದರಿಂದ ಸ್ವಲ್ಪ ಈ ಥರ ಬೇಯಿಸ್ಕೊಂಡಿದ್ದೆ. ಇವನು ಬೇರೆ ಸ್ಮೆಲ್ಲಿಗೆ ಬೇರೆ ಬಂದುಬಿಟ್ಟಿದೆ, ಅದರಿಂದ ಇವನು ಅಂತಲೇ ಬರ್ತಾ ಇರುತ್ತೆ. ಇದು ಹೆಣ್ಮರಿ ಸ್ಮೆಲ್ಲಿಗೆ ಹುಡಿಕೊಂಬಂದ್ಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ ಹಾಕಿ ಸರಿ ಹೋಗು ಅಂದ್ರೂ ಹೋಗ್ತಾ ಇರಲಿಲ್ಲ, ಸ್ಮೆಲ್ಲಿಗೆ ಅಲ್ಲೇ ಕುತ್ಕೊಂಡಿತ್ತು. ಆಮೇಲೆ ಬೆಳಗ್ಗೆದು ಸ್ವಲ್ಪ ರೈಸ್ ಇತ್ತು, ಸ್ವಲ್ಪ ಚಿಕನ್ ಫ್ರೈನು ಕಲಿಸ್ಬಿಟ್ಟು ಹಾಕಿದ್ದಕ್ಕೆ ತಿಂದ್ಬಿಟ್ಟು ಹೋಯಿತು. ಅದಾದಮೇಲೆ ನಾವು ತಂದೂರಿ ಚಿಕನ್ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀವಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ನನಗಂತೂ ಬಾಯಲ್ಲಿ ನೀರು ಬರ್ತಾಯಿದೆ ಅದನ್ನು ನೋಡಿದ್ರೇನೆ. ಸಖತ್ತಾಗಿತ್ತು ಮಾತ್ರ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಲಾಸ್ಟ್ ಟೈಮ್ ಒಂದು ಸಲ ಮಾತ್ರನ ಪೀಸಲ್ಲಿ ಒಂದು ಸಲ ಟ್ರೈ ಮಾಡಿದ್ದೆ, ಚಿಕನ್ ಪೀಸಲ್ಲಿ. ಈ ಥರ ಫುಲ್ಲು ಉಂಡೆಗಳು ಯಾವತ್ತೂ ಮಾಡಿರಲಿಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡಿದ್ರು ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರನ. ನಾವಂತೂ ಸಿಕ್ಕಾಪಟ್ಟೆ ತಿಂದಾಕ್ಬಿಟ್ಟೆ. ತುಂಬ ದಿನ ದಿನ ಅಂದ್ಕೊತಾ ಇದ್ದೆ ಫುಲ್ ಉಂಡೆಗೋಳಿ ಒಂದು ಸಲ ಮಾಡಬೇಕು ಮಾಡಬೇಕು ಅಂತನ. ಅದಾದಮೇಲೆ ನಾನು ನಮ್ಮ ಮನೆಯವ್ರು ಆಗೋವಷ್ಟು ತಿಂದ್ಬಿಟ್ಟು, ಪೂರ್ತಿ ಅಂತೂ ತಿನ್ನೋದಕ್ಕಾಗಲಿಲ್ಲ, ಸ್ವಲ್ಪ ಆಗೋವಷ್ಟಂತೂ ತಿಂದ್ಬಿಟ್ಟು ಅದಾದಮೇಲೆ ನಾನಂತೂ ಊಟ ಮಾಡಲೇ ಇಲ್ಲ. ನಮ್ಮ ಮನೆಯವ್ರು ಇನ್ನೂ ತಿಂತಾಯಿದ್ರು, ನಾನು ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಊಟ ಅಂತೂ ಅವತ್ತು ಏನು ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಚಪಾತಿ ಎಲ್ಲ ಮಾಡಿದ್ದು. ಅವತ್ತು ಅಡುಗೆ ವೇಸ್ಟೇ ಆಯಿತು ಅಂತ ಹೇಳಬೇಕು ನೋಡಬೇಕು ಅಂತ ಅಂದರೆ. ಸ್ವಲ್ಪ ನಮ್ಮ ಮನೆಯವ್ರಿಗೂ ಹಾಕ್ಕೊಟ್ಟೆ, ಅವ್ರೂ ಫುಲ್ಲು ಉಂಡೆಗೋಳಿ ತಿಂದು ಅವರು ಊಟ ಮಾಡಲೇ ಇಲ್ಲ. ನನ್ನ ಮಗ ಮಾತ್ರ ಒಂದು ಚಪಾತಿ ತಿಂದ ಅಷ್ಟೇ, ಇನ್ನು ಮಿಕ್ಕಿದ ಊಟ ಎಲ್ಲ ಹಂಗೆ ಇತ್ತು. ಊಟ ಏನು ಮಾಡೋದಕ್ಕೆ ಹೋಗಲಿಲ್ಲ, ಸುಮ್ಮನೆ ಮಾಡಿದ್ದು ಸ್ವಲ್ಪ ವೇಸ್ಟೇ ಆಯಿತು. ಸುಮ್ಮನೆ ಹೆಂಗೂ ಚಪಾತಿ ಹಿಟ್ಟು ಕಲಿಸ್ಬಿಟ್ಟಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ಚಪಾತಿ ಮಾಡ್ಕೊಂಡಿದ್ದೆ ಅಷ್ಟೇ. ಅದಾದಮೇಲೆ ಇನ್ನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ನಮ್ಮ ಗಾಡಿಗಳೆಲ್ಲ ಬಂದಿದ್ವು, ಅದು ಕಾರುಗಳನ್ನ ವಾಶ್ ಮಾಡ್ಕೊತಾಯಿದ್ರು. ಅದರಿಂದ ನಾವು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಹೋಗಿ ಹಾಗೆ ನೋಡಿಕೊಂಡು ಸ್ವಲ್ಪ ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಮನೆಗೆ ಬಂದ್ವಿ. ಅವರಿನ್ನ ಕಾರ್ ವಾಶ್ ಮಾಡ್ಕೊತಾನೆ ಇದ್ದರು. ನಮ್ಮ ಗಾಡಿಗಳೆಲ್ಲ ಒಟ್ಟಿಗೆ ಬಂದರೆ ನೋಡೋಕೆ ಒಂಥರ ಖುಷಿ ನಮಗಂತೂ. ಎಲ್ಲ ಏಕ ನಿಂತಿದ್ವು, ಎಲ್ಲ ವಾಶ್ ಮಾಡ್ಕೊಂಡು ಹೋದ್ರು ಅವರು. ನಾವು ಸ್ವಲ್ಪ ಹಂಗೆ ಟೈಮ್ ಪಾಸ್ ಮಾಡಿಕೊಂಡು ನನ್ನ ಮಗ ಮಾತಾಡ್ಸ್ಕೊಂಡು ಬಂದ್ವಿ. ನನ್ನ ಮಕ್ಕಳು ಮನೆಗೆ ಬಂದರೆ ನನ್ನ ವಾಯ್ಸು ಅವ್ರು ಕೊಡೋದಕ್ಕೂ ಆಗೋದಿಲ್ಲ, ಇಬ್ಬರು ತಲೆ ತಿಂದಾಕ್ಬಿಡ್ತಾರೆ, ನನ್ನ ಮಗನೂ ನನ್ನ ಫ್ರೆಂಡ್ ಮಗ ಇಬ್ರು. ನಮ್ಮ ಡ್ರೈವರ್ ಹುಡುಗರುಗಳ್ಗಂತೂ ನನ್ನ ಮಗನ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ. ಅವನ್ನ ಆಟ ಆಡಿಸ್ತಾಯಿದ್ರು. ಅವರು ಗಾಡಿ ತೊಳೆದಾಗಲೇ ಸುಮ್ಮನೆ ನಿಂತಿದ್ರು. ಅದಕ್ಕೆ ಹಾಗೆ ಅವ್ರು ಪೂ ಸುಮ್ಮನೆ ಆಟ ಆಡಿಸ್ತಾಯಿದ್ರು. ಇನ್ನು ಮಿಕ್ತವರೆಲ್ಲ ಗಾಡಿ ತೊಳ್ಕೊತಾಯಿದ್ರು. ನನ್ನ ಮಗ ಮೊದಲೇ ಹೊರಗಡೆ ಬಿಟ್ಟರೆ ಸಾಕು ಅಂತ ಅಂತ ಇರ್ತಾನೆ. ಅಂಥದ್ರಲ್ಲಿ ಹಿಂಗೆ ಗಾಡಿ ಎಲ್ಲ ಬಂದಾಗ ಹೊರಗಡೆ ಬಿಟ್ಬಿಟ್ರೆ ಅವ್ನಿಗೆ ಇನ್ನೂ ಖುಷಿ. ನಾವು ಅವ್ನ ಪಾಡಿಗೆ ಅವ್ನು ಆರಾಮಾಗಿ ಆಟ ಆಡ್ಕೊತಾ ಇರ್ತಾನೆ. ನಾನು ಸ್ವಲ್ಪ ಆಟ ಆಡ್ಸೋದಕ್ಕೆ ಬಿಟ್ಬಿಟ್ಟು ನಾನು ಮನೆಗೆ ಬಂದೆ. ಅದಾದಮೇಲೆ ಸ್ವಲ್ಪ ನಾನು ಮಲ್ಕೊಂಡೆ, ಅವರು ಲೇಟಾಗೇ ಬಂದರು ಸ್ವಲ್ಪ. ಸೊ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.